ಕಂಚೀಪುರ ಗ್ರಾಮದಲ್ಲಿ ಶ್ರೀ ಕಂಚಿ ವರದರಾಜ ಸ್ವಾಮಿ ದೇವರ ಅದ್ದೂರಿ ಬ್ರಹ್ಮ ರಥೋತ್ಸವ ನೆರವೇರಿದ್ದು ಭಕ್ತರು ದುಡ್ಡಿನ ಮಳೆಗೈದಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಮುತ್ತೋಡು ಹೋಬಳಿಯ ಕಂಚೀಪುರ ಗ್ರಾಮದಲ್ಲಿ ಗುರುವಾರ ಬೆಳಗಿನ ಜಾವ ಆರು ಗಂಟೆಗೆ ಶ್ರೀ ಕರಿಯಮ್ಮ ದೇವಿಯವರ ಆಗಮನದೊಂದಿಗೆ ಕಂಚಿ ವರದರಾಜ ಸ್ವಾಮಿಯವರ ಕೂಡು ಭೇಟಿಯ ನಂತರ ಕಂಚಿ ವರದರಾಜ ಸ್ವಾಮಿ ದೇವರ ಅದ್ದೂರಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ದೇವಸ್ಥಾನದ ಆವರಣ ಪ್ರವೇಶಿಸುತ್ತಿದ್ದಂತೆ ದೇವರಿಗೆ ನೆರೆದಿದ್ದ ಭಕ್ತರು ದುಡ್ಡಿನ ಮಳೆ ಸುರಿಸಲಾರಂಭಿಸಿದರು. ಇನ್ನು ಕೇವಲ ಹೊಸದುರ್ಗ, ಚಿತ್ರದುರ್ಗ ಅಷ್ಟೇ ಅಲ್ಲದೆ ದೂರದ ಊರುಗಳಲ್ಲಿ ನೆಲೆಸಿರುವ ಭಕ್ತರು ಕೂಡ ತಪ್ಪದೆ ಶ್ರೀ ಸ್ವಾಮಿಯ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರಿಗೆ ನಮಿಸುವುದು ಕೂಡ ವಿಶೇಷವಾಗಿದೆ. ಇನ್ನು ದೇವರಿಗೆ ನಾಣ್ಯಗಳನ್ನು ಹೂವಿನ ರೂಪದಲ್ಲಿ ಮಳೆ ಸುರಿಸಿದಂತೆ ಸುರಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದ ವಿಶೇಷತೆಯಾಗಿದೆ. ಭಕ್ತರು ತಮ್ಮ ತಮ್ಮ ಕೆಲಸ ಕಾರ್ಯ ವಿದ್ಯಾಭ್ಯಾಸ ಮಳೆ ಬೆಳೆಗಾಗಿ ಹರಕೆ ಹೊತ್ತು ಹರಕೆಯ ರೂಪದಲ್ಲಿ ದೇವರಿಗೆ ದುಡ್ಡನ್ನು ತೂರುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಆಚರಣೆಯಾಗಿದೆ. ಅದರಂತೆ ಇಂದು ಕೂಡ ದೇವರು ದೇವಸ್ಥಾನದಿಂದ ಹೊರಬರುತ್ತಿದ್ದಂತೆ ನೆರೆದಿದ್ದ ಸಾವಿರಾರು ಭಕ್ತರು ದೇವರಿಗೆ ದುಡ್ಡನ್ನು ತೂರಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದು ಕಂಡುಬಂದಿದೆ. ಇನ್ನು ಮಳೆ ಸುರಿದಂತೆ ದೇವರ ಮೇಲೆ ದುಡ್ಡು ಬೀಳುತ್ತಿದ್ದು ನೋಡುಗರ ಕಣ್ಮನ ಸೆಳೆದಿದ್ದು.
ಬ್ರೈಟ್ನೆಸ್ ಇಟ್ಕೊ. ತೋರ್ ಬಿಡ್ಬೇಕು ಅಲ್ಲ, ಹತ್ಕೋಬೇಕು ಹೋಗಿ.
ನನ್ನ ಮಗನ್ನ ದುಡ್ಡ ರೂಢಿ ಮಾಡಿಸ್ತಿದ್ದೆ. ನೆಕ್ಸ್ಟ್ ಆ ಕಡೆ ನೆಕ್ಸ್ಟ್ ಇಯರ್ ಆ ಕಡೆ.
ಬಿಡು ಬಿಡು, ಆ ಕಡೆಗೆ ಹೋಗ್ಲಿ.